ನಮಸ್ಕಾರ ಪ್ರಿಯ ವೀಕ್ಷಕರೇ, ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ರಾಜ್ಯದ ಸಚಿವ ಪ್ರಭಾವಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಕೆಲವು ಕಾಮೆಂಟ್ಗಳನ್ನು ಮಾಡಿದ್ರು ಅನ್ನುವಂತಹ ವಿಚಾರ ಒಂದು ದೊಡ್ಡ ವಿವಾದದ ಸ್ವರೂಪವನ್ನ ಪಡ್ಕೊಂಡಿತ್ತು. ಇದಕ್ಕೆ ಪ್ರತಿಯಾಗಿ ವ್ಯಕ್ತಿಯೊಬ್ಬ ಹೀನಾಯ ಮತ್ತು ಕಚಡ ಶಬ್ದಗಳನ್ನು ಬಳಸಿ ಬೆದರಿಕೆ ಹಾಕಿರುವ ರೀತಿ ಇದೆಯಲ್ಲ, ಇದು ಖಂಡಿತ ಇವತ್ತು ಚರ್ಚೆಗೆ ಆಸ್ಪದವಾಗಿರುವಂತಹ ವಿಚಾರವಾಗಿದೆ. ಯಾಕೆಂದ್ರೆ ಇದು ಕೇವಲ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ, ಒಬ್ಬ ಮಂತ್ರಿಗೆ ಬೆದರಿಕೆ ಹಾಕಿರುವ ಒಂದು ಪ್ರತ್ಯೇಕ ಪ್ರಕರಣ ಅಲ್ಲ. ಮುಖ್ಯ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯತ್ತ ಶೂ ಎಸೆದಂತಹ ಒಂದು ಕೆಟ್ಟ ಮೈಂಡ್ ಸೆಟ್ ಇದೆಯಲ್ಲ, ಮನಸ್ಥಿತಿ ಇದೆಯಲ್ಲ, ಅಂತಹ ನೀಚ ಮನಸ್ಥಿತಿಗಳೇ ಇವತ್ತು ಖರ್ಗೆ ಅವರ ಮೇಲೆ ಹಲ್ಕ ಶಬ್ದಗಳನ್ನ ಬಳಸಿ ಟೀಕೆಯನ್ನ ಮಾಡಿರುವಂತಹ ರೀತಿ ಇದು. ಇದು ಇದು ಕೇವಲ ಅಸಮಾಧಾನ ಅಲ್ಲ, ಅಸಹಿಷ್ಣುತೆ, ದ್ವೇಷ. ಇದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದು ಬೆಳೆಯುತ್ತಿರುವ ಒಂದು ಕೆಟ್ಟ ಪರಂಪರೆಗೆ ಸಾಕ್ಷಿ. ಈ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಆರ್ ಎಸ್ ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಇಲ್ಲ ಇಲ್ಲ ಕೇಳಿ, ಅರೆ ठहरो, तुमको
मैं ಆರ್ ಎಸ್ ಎಸ್ से जुड़ा हुआ हूँ, लेकिन मैं हिंदू हूँ। ए, हाँ, तू तेरा जैसा जो प्रियंका, तेरा प्रियंका प्रियंका खड़गे को कितने दस सोच के निकला रे।
तो ये सब सीख ये ये तो ये जो आप भाषा बात कर रहे हैं, आपको आर एस एस सिखाता है क्या? ये शाखा में सिखाते हैं?
ಗೆಳೆಯರೆ, ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಬರೆದು ಆ ಪತ್ರದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳ ಪ್ರಸ್ತಾಪವನ್ನ ಮಾಡಿದ್ರು. ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ ಅಂತ ಅವ್ರಿಗೆ ಹೇಳಲಿಲ್ಲ. ದೊಣ್ಣೆ ಇಟ್ಕೊಂಡು ಕವಾಯತ್ ಮಾಡ್ತಾರೆ ಅಥವಾ ಸಭೆಗಳನ್ನ ಮಾಡ್ತಾರೆ, ಮೆರವಣಿಗೆಗಳನ್ನ ಮಾಡ್ತಾರೆ. ಇಂಥವ್ರು ಸರ್ಕಾರಿ ಭೂಮಿಯನ್ನ ಬಳಸಬೇಕಾದ್ರೆ ಅದಕ್ಕೊಂದು ಗೈಡ್ಲೈನ್ಸ್ ಬೇಕಾಗುತ್ತೆ ಅನ್ನುವಂತಹ ಅವರ ಅಭಿಪ್ರಾಯವನ್ನ ಅವರು ಮುಖ್ಯಮಂತ್ರಿಗೆ ವ್ಯಕ್ತಪಡಿಸಿದ್ರು. ಮುಖ್ಯಮಂತ್ರಿಗಳನ್ನು ಏನು ತಕ್ಷಣ ಆಕ್ಟ್ ಮಾಡಲಿಲ್ಲ. ಅವರು ಸಹಜವಾಗಿ ಮುಖ್ಯ ಕಾರ್ಯದರ್ಶಿಗಳಿಗೆ ಇದು ತಮಿಳುನಾಡಲ್ಲಿ ಏನು ಪ್ರಿಯಾಂಕ್ ಖರ್ಗೆ ಅವರು ಉಲ್ಲೇಖ ಮಾಡಿದ್ದಾರೆ ಆ ಸಿಸ್ಟಮ್ ಅನ್ನ ತನ್ನಿ ಅಂತ, ಅಲ್ಲಿ ಯಾವ ಸಿಸ್ಟಮ್ ಇದೆ ಅದನ್ನ ತರಿಸ್ಕೊಂಡು ಮುಂದಿನ ಕ್ರಮ ಜರುಗಿಸಿ ಅಂತ ಒಂದು ಟಿಪ್ಪಣಿಯನ್ನ ಬರೆದು ಕೊಟ್ಟರು. ಇದು ನಡೆದಂತಹ ಒಂದು ಸಂಗತಿ. ಆರ್ ಎಸ್ ಎಸ್ ಶತಮಾನೋತ್ಸವ ಆಚರಿಸುತ್ತಿರುವ ಸಂದರ್ಭದಲ್ಲಿ ಇಂಥದ್ದೊಂದು ಬೆಳವಣಿಗೆ ಕೆಲವರ ಕೆಂಗಣ್ಣಿಗೆ ಕಾರಣ ಆಯಿತು. ಇದು ಆಶ್ಚರ್ಯ. ಯಾಕೆಂದ್ರೆ ಅದ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರ ಒಪಿನಿಯನ್ ಅಂತಿಮ ಆದೇಶ ಏನಲ್ಲ ಮತ್ತು ಡಿಸಿಷನ್ ತಗೊಳ್ಳೋ ಅಥಾರಿಟಿ ಪ್ರಿಯಾಂಕ್ ಖರ್ಗೆ ಅವರಲ್ಲ. ಸಿ ಎಂ ಇದ್ದಾನೆ, ಹೋಮ್ ಮಿನಿಸ್ಟರ್ ಇದ್ದಾನೆ, ಅವರು ಕ್ರಮವನ್ನ ಕೈಗೊಳ್ತಾರೆ. ಮತ್ತು ಕ್ರಮ ಕೈಗೊಳ್ಳೋದು ಸರಿ ಇಲ್ಲ ಅಂದ್ರೆ ಮುಂದೆ ಬೇರೆ ವಿಚಾರ. ಆದ್ರೆ ವ್ಯಕ್ತಿಗಳು ಒಬ್ಬ ಸಚಿವನಿಗೆ ಫೋನ್ ಮಾಡಿ, ದಲಿತ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಸಚಿವನಿಗೆ ಫೋನ್ ಮಾಡಿ ಕೆಟ್ಟ ಶಬ್ದಗಳನ್ನ, ಹೀನಾಯ ಶಬ್ದಗಳನ್ನ ಬಳಸಿ ನಿಂದಿಸಿರುವ ರೀತಿ ಇದೆಯಲ್ಲ, ಅಕ್ಷಮ್ಯ, ಅಕ್ಷಮ್ಯ. ಈಗ ಅದರ ದೃಶ್ಯಗಳನ್ನ ನೀವು ನೋಡಿ, ನಾನು ಬರ್ತೇನೆ.
ಆರ್ ಎಸ್ ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಬೆಳ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में।
तू कौन है?
हाँ, हर जन को, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
आर एस एस के बारे में तो बोलने रखती।
तेरी औकात है क्या?
हाँ, अब मेरे औकात है, मैं आर एस एस का जुड़ा हुआ। मेरे आर एस एस जो है ना सौ साल के, ये प्रियंका प्रियंका जो है, तू अभी पैदा हुआ है, तीस पैंतीस चार चालीस साल तेरा उम्र हुआ है।
हम्म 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 हम्म
हाँ, तेरे बाप को बोलने को नहीं आता, गांधी को वो प्रियंका गांधी बोलता है। हाँ, Rahul Gandhi को शहीद हुआ बोलता है तेरे बाप को।
यही सीख है क्या? ये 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 सब जो गाली, एक मिनट एक मिनट सुनो, ये सब जो गाली बक रहे हो ना, यही आपका सीख है?
हाँ,
आर एस एस का सीख यही है क्या? यही सिखाते आपको आर एस एस शाखा में?
मतलब आर एस एस शाखा में मैं जुड़ा नहीं हूँ मैं भाई।
नहीं नहीं बोलो, आर एस एस शाखा, अरे भाई एक मिनट ठहरो, आर एस एस शाखा में
अरे अरे भाई तो सुन ले तेरी बात तेरी बात अरे भाई तो तेरे पहली पहली बात पहली बात हाँ पहली बात पहली बात मेरी सुन।
हाँ ये ये किसका ये, अरे ठहरो, अरे ठहरो भाई, आ, ये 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 आपको शाखा में सिखाते हैं, मोहन भागवत जी सिखाते हैं। हाँ, कौन बी एल संतोष जी सिखाते हैं?
अरे तेरी तेरे तेरे राहुल, अरे पहले मेरी बात सुन, पहली बात तो सुनते जा, बात सुनने के औकात रखते जा।
हम्म ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं आर एस एस का जुड़ा हुआ हूँ, लेकिन मैं हिंदू हूँ। ए हाँ, तू तेरा जैसा तो प्रियंका, तेरा प्रियंका प्रियंका खड़गे को कितने दिन सोच के निकला रे?
हम्म तो ये सब सीख ये ये
तो ये मुसलमान के बारे में बात करता है, हिंदू के बारे में गलत बात करता है भाई।
नहीं नहीं, अभी ये जो ये जो आप भाषा बात कर रहे हैं, आपको आर एस एस सिखाता है क्या?
तो हाँ,
ये शाखा में सिखाते हैं आपको?
मैं।
हाँ।
ಎಂತಹ ನೀಚ ಶಬ್ದಗಳನ್ನ ಆತ ಬಳಸಿ ನಿಂದಿಸ್ತಾನೆ ಅನ್ನೋದನ್ನು ನೋಡಿದ್ರಲ್ವಾ? ಇದನ್ನು ಪ್ರತ್ಯೇಕ ಪ್ರಕರಣನ? ಖಂಡಿತ ಅಲ್ಲ. ಸಚಿವರಿಗೆ ಧಮಕಿ ಹಾಕುವ ಈ ಪ್ರಕರಣದ ಹಿಂದೆ ಒಂದು ಹೆಡೆ ಎತ್ತುತ್ತಿರುವ ದುಷ್ಟ ಮನಸ್ಥಿತಿ ಇದೆ. ಆರ್ ಎಸ್ ಎಸ್ ಪ್ರಶ್ನಾತೀತ ಸಂಘಟನೆ ಅಲ್ಲ, ಆರ್ ಎಸ್ ಎಸ್ ಟೀಕಾತೀತ ಸಂಘಟನೆ ಅಲ್ಲ. ಮತ್ತು ಆರ್ ಎಸ್ ಎಸ್ ಬಗ್ಗೆ ಏನು ಒಂಥರ ವೈಯಕ್ತಿಕವಾಗಿ ಘಾಸಿಗೊಳಿಸುವಂತಹ ಮತ್ತು ಕೆರಳಿಸುವಂತಹ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಪ್ರಿಯಾಂಕ್ ಖರ್ಗೆ ಅವರು ಮಾಡಿಲ್ಲ, ಪತ್ರ ಬರೆದಿದ್ದಾರೆ ಅಷ್ಟೇ. ಹಂಗಾದ್ರೆ ತಮಿಳ್ನಾಡಲ್ಲಿ ಏನಾಗಿದೆ ಅದ್ರ ಕಡೆನೂ ನೋಡೋಣ. ತಮಿಳ್ನಾಡಲ್ಲಿ ಈ ಆರ್ ಎಸ್ ಎಸ್ ಶತಮಾನೋತ್ಸವದ ಸಂದರ್ಭದಲ್ಲಿ ಕೆಲವು ಕಡೆ ಪೆರೇಡ್ ಮಾಡಿದ್ರು, ಸಭೆಗಳು ಮಾಡಿದ್ರು ಅಂತೇಳಿ ಅನುಮತಿ ಇಲ್ದಲೆ ಮಾಡಿದ್ರು ಅಂತ ಮೂವತ್ತೊಂಬತ್ತು ಜನನ ಪೊಲೀಸ್ನವರು ವಶಕ್ಕೆ ಪಡೆದ್ರು. ಜೊತೆಗೆ ನಾವು ಅನುಮತಿ ಕೊಡಲ್ಲ ಅಂತಂದ್ರು. ಆ ನಂತರ ಅವರು ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಸರ್ಕಾರದ ನನಗೆ ಸ್ಟೇ ಸಿಕ್ತು, ಅವರಿಗೆ ಪೆರೇಡ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತಂದ್ರು. ಹೀಗಿದ್ರೂ ಕೂಡ ಕೆಲವು ಕಂಡೀಷನ್ಸ್ಗಳನ್ನ ಹಾಕಿ ನೀವು ಒಟ್ಟಿಗೆ ಪೆರೇಡ್ ಮಾಡಿಬಿಟ್ಟ ಅಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ ಅಂತ ಹೇಳಿ ಷರತ್ತಿಗೆ ಒಳಪಟ್ಟು ಅವರಿಗೆ ಅನುಮತಿಯನ್ನ ಕೊಟ್ಟರು. ಇದು ತಮಿಳುನಾಡಲ್ಲಿ ಇರುವಂತಹ ಒಂದು ಪರಿಸ್ಥಿತಿ. ಇಲ್ಲೂ ಕೂಡ ಸರ್ಕಾರ, ಪೊಲೀಸ್ ಇಲಾಖೆ, chief secretary, home minister, chief minister ಕೂತು ಚರ್ಚೆ ಮಾಡ್ತಾರೆ. ಅಥವಾ ಇದು ಅಗತ್ಯ ಇಲ್ಲ ಅಂದ್ರೆ ಅವ್ರ ಪಾಡಿಗೆ ಅವರು ಬೈಠಕ್ಗಳನ್ನ, ಮೆರವಣಿಗೆಗಳನ್ನ, ಪಥಸಂಚಲನಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ. ಇದು ಪರಿಸ್ಥಿತಿ. ಆದರೆ ಇಲ್ಲಿ ಕೆರಳೋ ಅಂಥದ್ದೇನು ಮತ್ತು ಕೆಟ್ಟ ಶಬ್ದಗಳನ್ನ ಬಳಸಿ ನಿಂದಿಸುವಂಥದ್ದೇನು ಮತ್ತೆ ಧಮಕಿ ಹಾಕುವಂಥದ್ದೇನು? ಈಗ ಸಿ ಎಂ ಇದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದಾನೆ, ಮುಖ್ಯಮಂತ್ರಿ ಪ್ರತಿಕ್ರಿಯೆ ನೋಡ್ಕೊಂಬರೋಣ ಬನ್ನಿ.
ಆರ್ ಎಸ್ ಎಸ್ ಸಂಬಂಧಪಟ್ಟಾಗೆ
R S S ban ವಿಚಾರ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಏನು
ಯಾರಿಂದಲೂ ಸಾಧ್ಯ ಇಲ್ಲ ಅದು ಅಂತ ಆರ್ ಎಸ್ ಎಸ್ ಬ್ಯಾನ್
ಬ್ಯಾನ್ ಅಥವಾ ಅವ್ರಿಗೆ ಕಡಿಮೆ ಅವ್ರ ಆಕ್ಟಿವಿಟೀಸ್ಗೆ ಒಂದಷ್ಟು
ಅಂದ್ರೆ ಹಿನ್ನೆಲೆ ಬಂದಿದೆ ಈ ವಿಚಾರಕ್ಕೆ
ಈ
ಏನೋ ಬ್ರೇಕ್ ಆಗ್ತಕ್ಕಂಥ ಅಥವಾ.
ಸಂಬಂಧಪಟ್ಟಂತೆ.
not only R S S, any organisation school ಜಾಗದಲ್ಲಿ ಮತ್ತು ಸಾರ್ವಜನಿಕ ಜಾಗದಲ್ಲಿ, ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದನ್ನು ತಮಿಳ್ನಾಡಿನವರು ಮಾಡಿದ್ದಾರೆ. ತಮಿಳ್ನಾಡಿನದು ಏನು ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀನಿ.
ಸಿ ಎಂ ಪ್ರತಿಕ್ರಿಯೆ ನಾವು ನೋಡಿದ್ವಿ. ಪ್ರಿಯಾಂಕ್ ಖರ್ಗೆ ಪ್ರಭಾವಿ ಸಚಿವರು, ಅವರಿಗೆ ರಕ್ಷಣೆ ಸಿಗುತ್ತೆ, ಜನಸಾಮಾನ್ಯರ ಪಾಡೇನು? ಏನ್ ಡೆಮಾಕ್ರೆಟಿಕಲ್ ಸಿಸ್ಟಮ್ ಅಲ್ಲಿ ಯಾರು ಟೀಕಾತೀತರ? ಏನ್ ಕೇಳಿದ್ರೆ ಏನಾಗುತ್ತೆ? Congress ಮತ್ತು ಆರ್ ಎಸ್ ಎಸ್ ಅಥವಾ BJP ಐಡಿಯಾಲಜಿಕಲ್ ಆಗಿ, ಸೈದ್ಧಾಂತಿಕವಾಗಿ ವಿರುದ್ಧ ದಿಕ್ಕಿನಲ್ಲಿರುವಂತಹ ಧ್ರುವಗಳು, ವಿರುದ್ಧ ದಿಕ್ಕಿನಲ್ಲಿರುವಂತಹ ಸಂಘಟನೆಗಳು. ಒಂದು ಸಂಘಟನೆನ ಇನ್ನೊಂದು ಸಂಘಟನೆ ಐಡಿಯಾಲಜಿಕಲ್ ಆಗಿ ಟೀಕೆ ಮಾಡೋದು ಅದು ಸಹಜ. ಅದು ಮತ್ತು ಟೀಕೆಗಳನ್ನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಸ್ವೀಕರಿಸಬೇಕಾಗುತ್ತೆ. ಅದು ಬಿಟ್ಟು ಧಮಕಿ ಹಾಕುವ ಸಂಸ್ಕೃತಿ ಇದೆಯಲ್ಲ, ಅದು ಖಂಡಿತವಾಗಿ ಅದು ಇಂದಿನ ರಾಜಕೀಯ ವ್ಯವಸ್ಥೆಯನ್ನ ಕಲುಷಿತಗೊಳಿಸುತ್ತೆ. ಅಂದ್ರೆ ಯಾವ ಒಂದು ವ್ಯವಸ್ಥೆಯಲ್ಲಿ ಮುಖ್ಯ ನ್ಯಾಯಮೂರ್ತಿಯತ್ತ ಒಬ್ಬ ಮನುಷ್ಯ ಶೂವನ್ನ ಆ ಕಡೆಗೆ ಎಸಿತಾನೆ ಅಂತಂದ್ರೆ ಆತನ ಹಿಂದಿರುವ ವ್ಯವಸ್ಥೆ ಮತ್ತು ಅದಕ್ಕೆ ಪ್ರೇರಣೆ ಕೊಟ್ಟಂತಹ ಸಂಗತಿಗಳು, ಪ್ರೇರಣೆ ಕೊಟ್ಟಂತಹ ನಾಯಕರು, ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಅವೆಲ್ಲ ಸೇರ್ಕೊಂಡು ಅವರೆಲ್ಲರ ಸಂಕೇತವಾಗಿ ಆತ ಶೂವನ್ನ ಎಸಿತಾನೆ. ಇಲ್ಲೂ ಅಷ್ಟೇ, ಈ ಅಸಹಿಷ್ಣುತೆ ಮತ್ತು ಕೆಟ್ಟ ನೀಚ ಶಬ್ದಗಳ ಬಳಕೆ ಇದೆಯಲ್ಲ, ಅದು ಬರೀ ಆ ವ್ಯಕ್ತಿಯೊಬ್ಬ ಶಬ್ದಗಳನ್ನು ಅವ್ರ ಕಡೆ ಬಿಸಾಕಿದ್ದಲ್ಲ, ಆತನ ಹಿಂದಿರುವ ವ್ಯಕ್ತಿಗಳು, ಆತನ ಮೇಲೆ ಪ್ರಭಾವ ಬೀರಿರುವ ವ್ಯಕ್ತಿಗಳು ಮತ್ತು ಆತನ ಕೆಟ್ಟ ಮನಸ್ಥಿತಿ ಇವೆಲ್ಲವೂ ಸೇರಿಕೊಂಡು ಒಂದು ಕೆಟ್ಟ ವ್ಯಕ್ತಿತ್ವವನ್ನು ರೂಪಿಸಿ ಒಬ್ಬ ಸಚಿವನಿಗೆ, ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದ ಸಚಿವನಿಗೆ ಧಮಕಿ ಹಾಕುವ ಮಟ್ಟಕ್ಕೆ ಅವತ ಇದ್ದಾನೆ ಅಂತಂದ್ರೆ ಇದೇನು ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಅನ್ನಕ್ಕಾಗುತ್ತಾ? ಅಲ್ಲ. ಹೀಗಾಗಿ ಇದನ್ನ ಪ್ರತ್ಯೇಕ ಪ್ರಕರಣ ಅಂತ ಭಾವಿಸಬಾರ್ದು. ಆರ್ ಎಸ್ ಎಸ್ ಅವರಿಗೆ ಅವಕಾಶ ಕೊಡ್ಬೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದು, ಮತ್ತು ಸರ್ಕಾರದ ಆದೇಶನೂ ಏನು ಫೈನಲ್ ಅಲ್ಲ, ಇದನ್ನು ಹೇಳ್ತೀನಿ ಕೇಳಿ. ಈಗ ಒಂದು ಡೆಮಾಕ್ರೆಟಿಕಲ್ ಸಿಸ್ಟಮ್ ಅಲ್ಲಿ ಪ್ರೊಟೆಸ್ಟ್ ಮಾಡೋದು ಅಥವಾ ಕುತ್ಕೊಳ್ಳೋದು ಅಥವಾ ಚರ್ಚೆ ಮಾಡೋದು ಅಥವಾ ಪಥಸಂಚಲನ ಮಾಡೋದು, ಪರ್ಮಿಷನ್ ಅನ್ನ ತಗೊಂಡು, ಇವೆಲ್ಲವೂ ಕೂಡ ಒಂದು ಡೆಮಾಕ್ರೆಟಿಕಲ್ ಸಿಸ್ಟಮ್ನ ಒಂದು ಭಾಗ. ಒಂದು ವೇಳೆ ಸರ್ಕಾರ ಅವರಿಗೆ ಅನುಮತಿಯನ್ನು ಕೊಡ್ಲಿಲ್ಲ ಅಂತ ಕೋರ್ಟಿಗೆ ಹೋಗ್ತಾರೆ. ತಮಿಳುನಾಡಲ್ಲಿ ಕೋರ್ಟಿಗೆ ಹೋಗಿಲ್ವಾ? ಕೋರ್ಟಿಗೆ ಹೋಗ್ತಾರೆ, ಸ್ಟೇ ತಗೋತಾರೆ. ಏಕ್ದಮ್ ಯಾವುದೇ ಸಂಘಟನೆಯನ್ನ ಬ್ಯಾನ್ ಬ್ಯಾನ್ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ. It is wrongly interpreted. Ban ಮಾಡಿ ಅಂತ ಯಾರೂ ಹೇಳಿಲ್ಲ. ಯಾಕೆ ಬ್ಯಾನ್ ಮಾಡ್ಬೇಕು ಆರ್ ಎಸ್ ಎಸ್ ಅನ್ನ? ಬ್ಯಾನ್ ಮಾಡೋದೇನು ಬೇಕಿಲ್ಲ. ಹಿಂಗೆ ಹೀಗಿರ್ಬೇಕಾದ್ರೆ ಅದಕ್ಕೆ ಬ್ಯಾನ್ ಅಂತ ಖರ್ಗೆ ಅವರು ಮಾತಾಡಿದ್ದಕ್ಕೆ ಟ್ವಿಸ್ಟ್ ಕೊಟ್ಟು ಆಮೇಲೆ ಥ್ರೆಟ್ ಮಾಡೋದು, ಈ ಕಲ್ಚರ್ ಇದೆಯಲ್ಲ. ಜನಸಾಮಾನ್ಯರಿಗೆ ರಕ್ಷಣೆ ಎಲ್ಲಿ ಕೊಡ್ತೀರಾ ಮುಖ್ಯಮಂತ್ರಿ? ಅವರೇನೋ ಮಂತ್ರಿ, ಜನಸಾಮಾನ್ಯರಿಗೆ ರಕ್ಷಣೆ ಎಲ್ಲಿಂದ ಸಿಗುತ್ತೆ? ಸೊ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಸಿಸ್ಟಮ್ ಅಲ್ಲಿ ನೋಡಿ ಇಪ್ಪತ್ನಾಲ್ಕು ಗಂಟೆ ಹೆಚ್ಚು ಕಮ್ಮಿ ಥ್ರೆಟ್ ಮಾಡಿ ಆಗ್ತಾ ಬಂತು. ಇಲ್ಲಿವರೆಗೂ ಆತನ ನಂಬರ್ ಎಲ್ಲ ಡಿಸ್ಪ್ಲೇ ಆಗಿದೆ, ಅವನಿಗೆ ಅರೆಸ್ಟ್ ಮಾಡಿಲ್ಲ, ಇನ್ನುವರೆಗೂ ಟ್ರೇಸ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಒಂದು ಗೌರ್ಮೆಂಟಿಗೆ ಯಾಕೆ ಹೀಗೆ? ಇದನ್ನ ಕೇಳಲೇಬೇಕಾಗತ್ತೆ. ಈ ಕೆಟ್ಟ ಮನಸ್ಥಿತಿಯ ಮನಸ್ಥಿತಿ ಒಳ್ಳೇದಲ್ಲ. ಪೊಲಿಟಿಕಲ್ ಡಿಫ್ರೆನ್ಸಸ್ ಇದ್ರೆ, ಐಡಿಯಾ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇದ್ರೆ ಅದನ್ನ ಅದನ್ನ ತೋರ್ಸೋದಕ್ಕೆ, ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ, ಪ್ರತಿಪಾದಿಸೋದಕ್ಕೆ ಅದರದ್ದೇ ಆದ ವಿಧಿ ವಿಧಿ ವಿಧಾನಗಳಿವೆ ಹೊರತು ಹೀಗೆ ಇದು ಕೆಟ್ಟ ದೃಷ್ಟಿಯತ್ತ karnataka ರಾಜ್ಯ ರಾಜಕಾರಣ ಹೋಗ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.